ನಮಸ್ಕಾರ ವೀಕ್ಷಕರೇ, Hi Kannadiga news ಚಾನೆಲ್ಗೆ ಸ್ವಾಗತ.
ಇಬ್ಬರು ಮೂವರು ಇರ್ತಾರೆ, ಇಬ್ಬರು ಮೂವರು ಇರ್ತಾರ, ಅವ್ರು ಡೈರೆಕ್ಟ್ ತಾವು ಯಾವ ಇಲಾಖೆಗೆ ಸಂಬಂಧಪಟ್ಟ ಈ ಪ್ಲಾನಿಂಗ್ ಮತ್ತು ಇಲ್ಲಿ ವಾಟರ್ ನೀರಿಗೆ ಬಂದ್ರೆ ಹೆಂಗೆ ಸರ್?
ಅದೇ ಮೂರ. ಹಾಂ, ಹೌದು, ಮೂರು. ಪ್ಲಾನಿಂಗ್ ಪ್ಲಾನಿಂಗ್ ಸೆಕ್ಷನ್. ಹ್ಞೂ ಹಾಂ,
ನೀರಿಗೆ ಬಂದು ನೀವು ಪ್ಲಾನಿಂಗ್ ನಮ್ಗೇನು ಬಿಲ್ಡಿಂಗ್ ಕಟ್ಟೋದಿಲ್ಲ, ನಾವ್ಯಾರು ಇಲ್ಲ ನಿಂದ್ರಪ್ಪ, ಯಾರು ನಾವ್ಯಾರು ಬಿಲ್ಡಿಂಗ್ ಕಟ್ಟೋದಿಲ್ಲ, ನಾವೇನು ಪ್ಲಾನ್ ಎಸ್ಟಿಮೇಟ್ ಇಲ್ಲ, ರೊಕ್ಕ ಇಲ್ಲ, ನೀರು ಬೇಕಾಗ್ಯದ.
ಅದೇ ಅದೇ ಪೈಪ್ ಲೈನ್ ಬೇಕಾಯ್ತು. ಅದೇ ನೀರಿನ ಸಮಸ್ಯೆನೇ ಅದ, ಒಂದು ವಾರ ಟೈಮ್ ಕೊಡ್ರಿ.
ಇದು ನೀವು ತಾವು ಬಗೆಹರಿಸಿದ ತಮಗೆ ಇಲಾಖೆನೇ ಬರಲ್ಲ, ಇದು ತಮಗೆ ಸಂಬಂಧಪಟ್ಟನೇ ಇಲ್ಲ. ನಾವು ಪ್ಲಾನಿಂಗ್ ಆಫೀಸರ್ ನೀವು ಹೇಳಿದ್ರಿ, ನಾವು ಕೇಳಿದೆವು, ಉಸಿರು ಕೈಯಾಗ ಕಿವ್ಯಾಗ ಬಿಡಿ ಇಟ್ಕೊಂಡಂಗೆ ಆಗ್ತದೆ.
ಅಲ್ಲಲ್ಲ, ನಮ್ಗೆ ಏನದ, ಹೋಗಿ ಬರ್ರಿ, ಒಂದು ಟೈಮ್ ಕೊಡ್ರಿ, ಒಂದು ವಾರ ಅಂತ ಟೈಮ್ ಕೊಡು ಅಂತಂದ್ರ ಯುವ ಸಾಬ್ರು.
ಅದು ಕೆಲಸ ಬೇಡ ನಿಮ್ಗೆ.
ಹಂಗಾಗಿ ಏನೋ ಸಮಸ್ಯೆ ಇತ್ತಂದ್ರೆ ಮಾಡೋಣ ಅಂತಂದ್ರು. ಹಾಂ ಹಾಂ,
ಅಂದರಲ್ಲಿ ಆಯ್ತಪ್ಪ, ಹೋಗಿ ಬಂದ್ರೆ ಏಳು ಸಾವಿರ ಟೈಮ್ ಕೊಟ್ರು, ಮುಗೀತು ಟೈಮ್. ಅವಾಗ ಏನ್ ಮಾಡೋದು? ನೀವೆಲ್ಲಿರ್ತೀರಿ?
ಎಲ್ಲ ನಾನು ಇಲ್ಲ, ನಮ್ದೇನಾದ ಕೆಲಸ ಅವ್ರ ಗಮನಕ್ಕೆ ತರ್ತೀವಿ, ಪಿ ಡಿ ಅವರು.
ನೀವೆಲ್ಲಿರ್ತೀರಿ? ನಾವು ಅನ್ನೋದೇನಂದ್ರೆ, ತಾವು ತಮ್ಮ ಗಮನಕ್ಕೆ ಬರಲ್ಲ, ತಮ್ಮ ವ್ಯಾಪ್ತಿಯಲ್ಲಿ ಬರಲ್ಲ, ಇದು ತಾವು ಬರೋದು ಸೂಕ್ತ ಕೆಲಸ ಅಲ್ಲ ಇದು.
ನಮ್ದೇನದ ಅವರು ಅಲ್ಲಿಂದ
ನಾಳೆ ಅವ್ರು ಅಲ್ಲಿಂದ ನಮ್ಗೆ ಹೊಡೆ ಅಂತ ಹೇಳ್ತಾರೆ ನೋಡಿ,
ಇಲ್ಲ, ನಮ್ಮ ಪರವಾಗಿ ಒಂದು ವಾರ ಟೈಮ್ ಕೊಡು ಅಂತಂದ್ರ.
ಅವ್ರು ನಾಳೆ ಅವ್ರು ಕೊಟ್ರಪ್ಪ ನಾವು
ಮಾಡಿ ಈಗ ತಪ್ಪೇಳದ ಒಂದು ಒಂದು ವಾಟರ್ ಸಪ್ಲೈ ಸೋರ್ಸ್ ಅದ.
ನಾಳೆ ಮತ್ತೊಬ್ಬ ಬಂದ್ ಹೇಳ್ತಾರಪ್ಪ, ಬೇಕು ಪಾತ್ರೆ ಮಾತಾಡ್ಬೇಡ. ನಾಳೆ ಮತ್ತೊಬ್ಬ ಬಂದ್ ಹೇಳ್ತಾನೆ, ಏನು ಅದೇನದು ನಾಳೆ ಪುಣ್ಯಾತ್ಮ ನೀನು, ಹಾ ಏ ಪುಣ್ಯಾತ್ಮ ಅಂತಾರೆ,
ಅಲ್ಲ, ಎಲ್ಲ ಎಲ್ಲ ಸಾರ್ವಜನಿಕರು ನೋಡ್ಬೇಕಾಗ್ತಲ್ಲ. ನಾವು ಎಲ್ಲ ಸಾ- ಈಗ ಆ ಏರಿಯಾದಾಗ ಸಮಸ್ಯೆ ಆತ,
ವಾರಕ್ಕೊಂದ್ಸರಿ ಬರ
ನಾನು ಹೇಳ್ತಿದ್ದೀನಿ ಉಡಾಪೆ ಮಾತುಗಳು ಆಡ್ಬೇಡ ನೀ.
ಆ ಸಮಸ್ಯೆ ಆ- ಆ ಏರಿಯಾದಾಗ ಸಮಸ್ಯೆ ಅದ ಅಂದ್ರೆ ನಾವು ನೋಡ್ಬೇಕಲ್ಲ, ಅವ್ರಿಗೂ ಊರಿಗೆ ನೋಡ್ಬೇಕಲ್ಲ.
ಹಾ ಆಯ್ತು, ಮತ್ತೆ ಅವ್ರು ಬಂದು ಹೇಳ್ಯಾರ, ಯಾವ ಹೇಳವ ನೀ ಏನ್ ಕಿತ್ತಕ್ಕಿದ್ದೆ, ನೀ ಎದಕ್ಕಿದ್ದಿ?
ವಾರಕ್ಕೊಂದ್ಸರಿ ಬರ್ತಾರೆ.
ಹಾ
ಏನ್ ಹೇಳ್ತಾನ್ರಿ? ಬರೋದೇ ಹದಿನೈದು ದಿನ ವಾರಕ್ಕೊಂದ್ಸರಿ.
ಉಡಾಪೆ ಮತ್ತೆ ಯಾವ ಬಂದು ಹೇಳಿದ ನೀ ಕೇಳಿದಂತ ಸಮಸ್ಯೆ ನೀ ಬಗೆಹರ್ಸಪ್ಪ, ನಮಗ್ ಬಗೆಹರ್ಸ ಮೊದಲು.
ಪಂಚಾಯತ್ ಮೂರು ಹಳ್ಳಿ ಅವ, ಹದಿನೈದು ದಿನಕ್ಕೆ ಒಂದ್ಸರಿ ಬರ್ತಾರೆ ವಿಸಿಟಿಗೆ. ಆಗಲ್ಲ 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 ಆಗಲ್ಲ. ಈಗ ನಾವು ಬೇಕು ನೀರು ಹೊತ್ತಾಕ್ತಾರೆ ಈ ಕಡ್ರಿ, ಮನೆ ಮನೆ ನೀರು ಹೊತ್ತಾಕ್ತಾರೆ ಈ ಕಡ್ರಿ.
ಹಾ.
ಸಾಬ್ರೆ, ಮೇನ್ ಇಲ್ಲಿ ಪಿಡಿಒ ತಪ್ಪದ. ಒಂದ್ ನಿಮಿಷ, ಪಿಡಿಒ ಹದಿನೈದು ದಿವಸ ಆಯ್ತ ನಾ ಹೇಳಿ. ಅದಕ್ಕೆ ಏನಿಲ್ಲ, ಇವ್ರು ಹಿಂಗೆ ಬರ್ತಾರೆ, ಇವ್ರು ಹಿಂಗೆ ಹೋಗ್ತಾರ, ನಿಲ್ತಾರೆ. ಒಂದ ಬೇರೆ ಮತ್ತೇನದ, ಸಾರ್ವಜನಿಕರು ಪ್ರತಿಯೊಬ್ಬ ರಂಜೋಳ ಗ್ರಾಮದ ವ್ಯಕ್ತಿ ನಿನ್ನ ನಿನ್ನ ಮನೆ ಗೊತ್ತು ಅಂತ ಅವತ್ತೇ ಹೇಳಿದ್ನಿ.
ಅದು ಅಷ್ಟೇ ಅದ.
ನಮ್ಮ ಅಕ್ಕ ತಂಗಿ, ನಮ್ಮ ಅಣ್ಣ ತಂದರೆಲ್ಲ ಅವ್ರು ಹೇಳಾರ, ಇವ್ರು ಹೇಳಾರ, ಅವ್ರ ಮೇಲೆ ಇವ್ರ ಮೇಲೆ ಅಂದ್ರೂ ನೀನ್ ನಾಯ್ಬರ್ ಎಲ್ಲ ಅದ್ರ ಕೂಡ ಮಾತಾಡ್ಸಿದ. ನಾಯ್ಬರ್ ಮೇಲೆ ಏನ್ ಹೇಳ್ದ, ಅವ್ರ ಮಾತು ಇವ್ರ ಮಾತು ಕೇಳ್ಬೇಡಪ್ಪ, ಎಲ್ಲಾರು ನೀರ್ ಬೇಕಂತ ಅಂದ. ನಾವು ಇಲ್ಲ, ನಾ ಏನ್ ಹೇಳತ್ತೀರಿ, ನಾ ಇವ್ರು ಏನಂತಾರ, ಇವತ್ತು ಯಾರಿಗೆ ಊರಿಗೆ ನೀರೇ ಬೇಡ, ನೀರ್ ಬಂದ್ ಮಾಡತ್ ಇವ್ರು ಅವ್ರು ನೀರ್ ಚಾಲು ಮಾಡೋದ್ ಕುಂತಿಲ್ಲ, ಊರು ಊರಿಗೆ ನೀರೇ ಬೇಡ ಅಂತ ಇವ್ರು ಅಂತಾರೆ. ಮತ್ತೆ ಇವ್ರು ಮತ್ತೆ ಕೇಳ್ರಿ, ಒಂದ್ ಎರಡು ದಿನ ಬಂದ್ ಮಾಡಿ ಮತ್ತೆ ಅಲ್ಲ.
ಪೂರ ಮುಗಿದೋಯ್ತಲ್ಲ. ಅನಿವಾರ್ಯ ಪರಿಸ್ಥಿತಿ ಹೆಂಗಿರ್ತದ ಅರ್ಥ ಮಾಡ್ಕೋ. ನಾನೊಬ್ಬ ವ್ಯಕ್ತಿ ಹೇಳತ್ತೀನಿ ಅಂದ್ರೆ ನಾಲ್ಕು ಜನಕ್ಕೆ ಸಮಸ್ಯೆ ಆಗ್ಲತ್ತದ, ಒಬ್ಬ ಹೇಳತ್ತೀನಿ ಅಂದ್ರೆ ಅವ್ರಿಗೆ ಹೀರೋ ಮಾಡ್ತೀನಿ ಅಂದ್ರೆ ನಾಲ್ಕು ಜನ ಯಾಕೆ ಹೋಗ್ಬೇಕ್ರಿ?
ಇಲ್ಲ, ಊರು
ಅಲ್ಲ, ನೀವು ನೀವು ತಪ್ಪ ಹಂಡ್ರೆಡ್ ಹಂಡ್ರೆಡ್ ನೀವು ಒಪ್ಕೊಳ್ಳಿ ಮೊದಲು, ಒಪ್ಕೊಂಡ್ಮ್ಯಾಗ ಆಮೇಲೆ ಹೇಳ್ತೀನಿ. ಆಯ್ತು, ಸಮಸ್ಯೆ ಆ ಹಾಕ್ಲಿ ಒಪ್ಕೊಮು, ಆಯ್ತು ಒಪ್ಕೊಂಡ್ರೆ ಅದು ಆಯ್ತು ಅಂತ ತಿಳ್ಕೊ. ಇಲ್ಲಿ ಎಷ್ಟು ಮನೆಗಳಿಗೆ ಆಗತ್ತೋ, ಒಂದು ಐದು ಮನೆಗಳಿಗೆ ಆಗತ್ತೋ ಅಂತ ತಿಳ್ಕೊ. ಇಲ್ಲಿ ನೂರ ಇಪ್ಪತ್ತು ಮನೆಗಳಿಗೆ ಸಮಸ್ಯೆ ಅಲ್ಲ. ಐದು ಮನೆ ನೋಡ್ತೇವೆ, ನೂರ ಇಪ್ಪತ್ತು ಮನೆ ನೋಡ್ತೇವೆ. ಅರ್ಥ ಮಾಡ್ಕೋಬೇಕು ಸಾಬ್ರೆ. ನಾ ಮತ್ತೆ ಏನಂದ್ರೆ ಸಿಟಿ ಬರ್ತೇರಿ ಮಾಡ್ತೀರಿ, ಹೆಣ್ಮಕ್ಳು ಬಂದು ನಿಮ್ಮಲ್ಲಿ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂಡು ಹೋದ್ರು. ಇವಾಗ ಇವ್ರು ಏನಂತಾರ, ಟೋಟಲ್ ಅವ್ರಿಗೆ ಬೇಡ ಇವ್ರಿಗೆ ಬೇಡ, ನಮ್ಮ ಊರಿಗೆ ನೀರೇ ಬೇಡ,
ಲೆಟರ್ ಮುಂದ್ ನಂತರ ಕೊಡ್ತೀವಿ ನಾವು ಲೆಟರ್ಗೆ ಸಾಕು.
ಅದು ಮಾಡ್ರಿ. ಇಷ್ಟ ಆದ ಮಾತಾಡೋದಿಲ್ಲ ಸಾಬ್ರೆ, ಹೆಚ್ಚಿಗೆ ತಲೆ ಕೆಡಿಸೋದಿಲ್ಲ. ಊರ್ನಿಂದ ಬ್ಯಾಸಿಗೆ ಬಂದು ಅವ್ರು ಬಂದು ಕುಂತಾರ ಅಷ್ಟೇ, ಮತ್ತೇನಿಲ್ಲ. ಆ ಅವ್ರಿಗೆ ಬೇಕು ಇವ್ರಿಗೆ ನೀವು ನಿಮಗೆ ಹೆಂಗ ಅನಿಸ್ತದೆ ಸರ್? ಅವ್ರಿಗೆ ಯಾಕೆ ಹೇಳತ್ತೀರಿ? ಒಬ್ಬ ಅಧಿಕಾರಿ ಆಗಿರ್ರಿ. ನಾ ಏನ್ ಹೇಳತ್ತೀನಿ ನಿಮ್ಗೆ, ಇವತ್ತು ನಮ್ ನೀರು ಚಾಲು ಮಾಡಿ ಹೋಗ್ರಿ ಅಂತ ನಾ ಅಂತೀನಿ. ಇವತ್ತು ಆಗ್ತದ್ರಿ ನಿಮ್ಗೆ ಇವಾಗಿಂದ ಇವಾಗೆ. ಮತ್ತ ಅವ್ರಿಗೆ ಹದಿನೈದು ದಿನ ಕೊಟ್ರಲ್ರಿ, ಹದಿನೈದು ದಿನ ಕೊಟ್ರಲ್ರಿ ಸಾವ್ರೆ, ಹದಿನೈದು ದಿನ ಕೊಟ್ರಲ್ರಿ.
ಹೇಳ್ರಿ ಅವರು ಅದು ಹೇಳ್ಬೇಡ್ರಿ. ಹದಿನೈದು ದಿನ ಒಂದಿನ ಓವರ್ಫುಲ್ ಆಯ್ತು ಹದಿನೈದು.
ಈಗ ಈಗ ಇಲ್ಲಿ ನೋಡ್ರಿ, ಲೆಟರ್ ನೋಡ್ರಿ,
ನಮ್ ಸ್ವಾಂತ ಪಂಚಾಯತಿ ಆದ ಒಂದು ಕೇಳಲ್ಲ ನಿಮ್ಗೆ ಅಂತ.
ಲೆಟರ್ ನೋಡ್ರಿ.
ಏನ್ ಸರ್ ಇವ್ರು ಏನಿಲ್ರಿ, ಸುಮ್ಮ ಇವ್ರು ಏನ್ ಬರೋದು ಇದ್ದದ್ದು ಕಿತ್ಕೊಂಡ್ ತಿನ್ನೋದು ಹೋಗೋದು ಆಟೆ, ಏನ್ ಕೆಲಸ ಇಲ್ಲ.
ಇಲ್ಲ ಸರ್, ಇದು ಒಂದೇ ಸಮಸ್ಯೆ ಇಲ್ಲ. ಸೆಕ್ರೆಟರಿ ಪ್ರಾಬ್ಲಮ್, ಇಲ್ಲಿ bill collector problem, computer operator ಮಾತಾಡಿದ್ರೆ ಕಂಪ್ಯೂಟರ್ ಆಪರೇಟರ್ ಮಾತಾಡಿದ್ರೆ ಕಂಪ್ಯೂಟರ್ ನೀ ಯಾಕೆ ಬಂದೆ ಅಂತ ಹೆಣ್ಮಕ್ಳು.
ಕಂಪ್ಯೂಟರ್
ನಮ್ಮ ಮತ್ತೆ ಯಾವತ್ರಿ ನೀ ನೀ ಕುದುರೆಯನ್ನೇ ಬರ್ತೀನಿ.
ಏ ನೀವೇನ್ ಕುದುರೆ ಏರಿಯಾ ಬರ್ತೀಯ ಅಂತ ಕೇಳ್ತಾನಂತ್ರಿ.
ನಾರಾಯಣ ರೆಡ್ಡಿ ಶೇರಿಕರ್ ಅವ್ರು ಎಲ್ಲಿದೆ ದಯಮಾಡಿ ಬರ್ಬೇಕು. ಸತ್ರ ಆಟೆ ಬರೋದಲ್ಲ, ಗ್ರಾಮ ಪಂಚಾಯತಿಗೂ ಬರ್ಬೇಕು. ತಾವು ಮೆಂಬರ್ ಇದ್ದೀರಿ, ಗ್ರಾಮ ಪಂಚಾಯತ್ ಅಧ್ಯಕ್ಷ ಇದ್ದೀರಿ, ಬರ್ಬೇಕು. ಹಾ, ಮಣ ಮಣ ಮಾಡಕ್ ಆಟೆ ಬಂದ್ರೆ ಹೆಂಗ್ ಆಗ್ತದೆ? ಹಾ, ಪ್ರತಿ ಒಂದ್ ಸರ್ ಒಂದ್ ಸಲ ನಾವ್ ಹೇಳಿ ಸರ್, ಯಾವ್ದೇ ರೀತಿಲೇ ಇವ್ರಿಗೆ ಹೇಳಿದ್ವಿ, ಯಾವ್ದನು ಕೆಲಸ ಮಾಡ್ತಾರೆ, ಹೆಂಗ್ ಮಾಡ್ಬೇಕು ಸರ್? ರಿಕ್ವೆಸ್ಟ್ ಮಾಡಿ ಹೇಳಿದ್ವಿ.
ಇವರಿಗೆ ಹತ್ತು ದಿನ ಹದಿನೈದು ದಿನ ಹೇಳಲ್ರಿ. ನಾ ಹೇಳ ಕೇಳ್ರಿ ನೀವು, ನಾ ಹೇಳ ಕೇಳ್ರಿ, ನಾವು ನೀವು ಹೇಳ ಕೇಳ್ರಿ, ನೀವು ಅದು ಹೇಳ್ಯಾರ ಇದು ಕತ್ತಿ ಹೇಳ್ಬೇಡ್ರಿ ನೀವು.
ಆಕ್ಷನ್ ತೋರ್ ನೀವು, ಆಕ್ಷನ್ ತೋರ್ ನೀವು, ಮಾಡಿಲ್ಲ ಕೆಲಸ ಆಕ್ಷನ್ ತೋರ್ ನೀವು.
ಏ ಬಸ್ಸು ಒಂದ್ ಸೆಕೆಂಡ್ ತಾವು ಅವರಿಗೆ ಆರು ತಿಂಗಳಂತ ಕೈ ಜೋಡ್ತೀನಿ, ಕಾಲು ಬೀಳ್ತೀನಿ, ಬೀಳ್ ನಮಸ್ಕಾರ ಆಗ್ತೀನಿ.
ಅಲ್ಲ, ಇವ್ರು ಅವ್ರು ಇವ ಸ್ವಾಮಿಗೆ ಹೇಳ್ರಿ. ಹಾ.
ಆರು ತಿಂಗಳು ಅಂತ ಏನ್ರಿ? ಆರು ತಿಂಗಳಂತ ಮಾಡಿದ್ರೆ ನಾವು ಪರ ಮಾತಾಡ್ತೀನಿ, ಹೆಂಗ್ ಮಾತಾಡ್ತೀನಿ ನೀವು? ಅವ್ರು ನಿಮ್ಗೆ ಏನ್ ಹೇಳೋರು ಅವರು?
ಆರು ತಿಂಗಳಿಂದ ಏನ್ ಮಾಡ್ಯಾರ?
ನಾ ಹೇಳ ಕೇಳ್ರಿ, ಅವ್ರು ನಿಮ್ಗೆ ಬೆಲೆ ಹೇಳ ಆಯ್ತು ಸರ್, ಲೆಟರ್ ತಗೊಂಡು ಕಲೆಕ್ಟ್ ಮಾಡಿ ಹೋಗ್ತಾರೆ ಅಂತ ನೀವು ಅಂದ್ಕೊಂಡ್ರಿ. ಆರು ತಿಂಗಳ ಕೇಳ್ತೀರ ನಿಮ್ಮನ್ನು ಎಣ್ಣ ನಿಮ್ಮ
ಇವತ್ತಿನ ದಿವಸ ರಂಜೋಳ ಗ್ರಾಮದಲ್ಲಿ ನೀರಿನ ಹಲವಾರು ಸಮಸ್ಯೆಗಳು, ಜಿ ಪಿ ಎಸ್ ಮನಿ ಇರ್ಬೋದು, ಬಿಲ್ ಕಲೆಕ್ಟರ್ ಸಮಸ್ಯೆ ಇರ್ಬೋದು, ಇವತ್ತಿನ ದಿವಸ ಯಾವುದೇ ಇದು ಕಂಪ್ಯೂಟರ್ ಆಪರೇಟರ್ ಇರ್ಬೋದು, ಅವಾಚ್ಯ ಶಬ್ದಗಳಿಂದ ಮಾಡ್ತಾ ಇರ್ತಕ್ಕಂಥ ಕಂಪ್ಯೂಟರ್ ಆಪರೇಟರ್ ಇರ್ಬೋದು, ಯಾವುದೇ ಇಲ್ಲಿ ಗ್ರಾಮ ಪಂಚಾಯತಲ್ಲಿ ಸುವ್ಯವಸ್ಥೆ ಇರೋದ ಕಾರಣ ನಾವು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಅದಕ್ಕಾಗಿ ತಾಲೂಕಾ ಪ್ಲಾನಿಂಗ್ ಆಫೀಸರ್ ಆಗಿರ್ತಕ್ಕಂಥ ಅಧಿಕಾರಿಗಳು ಇವತ್ತು ರಂಜೋಳ ಗ್ರಾಮಕ್ಕೆ ಆಗಮಿಸಿ ಅವರಿಗೆ ಸ್ವಾಗತವನ್ನು ಕೋರ್ತೇನೆ.
ಇವತ್ತಿನ ದಿವಸ ಇವತ್ತು ಇವತ್ತು ಏನು ಹೇಳ್ಯಾರಂದ್ರೆ ಎಂಟು ದಿವಸ ಪ್ರತಿ ಸಮಸ್ಯೆಗೂ ಎಂಟು ದಿವಸದ ಒಳಗಾಗಿ ಇವರು ಕ್ರಮ ಕೈಗೊಳ್ಳೋದಂದ್ರೆ ಇವರಿಗೆ ಲೋಕಾಯುಕ್ತ ಮತ್ತು ನಾವು ಲೋಕಾಯುಕ್ತಕ್ಕೆ ನಾವು ಕೊಡ್ಬೇಕಂತೇಳಿ ಇವ್ರಿಗೆ ಮನವಿ ಮಾಡ್ಕೊಂಡು ಆ ಲೋಕಾಯುಕ್ತಕ್ಕೆ ಇವರು ಒಪ್ಕೊಂಡಿರ್ತಾರೆ, ಸದಾ ಇವರು ಒಪ್ಕೊಂಡಿರ್ತಾರೆ ಲೋಕಾಯುಕ್ತಕ್ಕೆ. ನೀನು ನೀವು ನಾವು ಕಂಪ್ಲೇಂಟಿಗೆ ನಾ ನೀವು ಎಂಟು ದಿನದೊಳಗೆ ಸಮಸ್ಯೆ ಮಾಡಲಿಲ್ಲ ಅಂದರೆ, ಬಗೆಹರಿಸಲಿಲ್ಲ ಅಂದರೆ ಇವರು ಎಂಟು ದಿವಸ ಒಳಗಾಗಿ ನಮ್ಗೆ ಯಾವ್ದು ಬೇಕಾದ್ರೆ ಕ್ರಮ ಕೈಗೊಳ್ಳಬಹುದು ಅಂತಕ್ಕಂಥ ಆಶ್ವಾಸನೆ ಪಿ ಡಿ ಒದವರು ಕೊಟ್ಟಿದ್ದಾರೆ. ಅದೇ ರೀತಿ ಪ್ಲಾನಿಂಗ್ ಆಫೀಸರಿಗೆ ಅವರಿಗೆ ವಯಸ್ಸಿಗೆ ಮತ್ತು ಅಧಿಕಾರಕ್ಕೆ ಮರದಿ ಕೊಟ್ಟು ರಂಜೋಳ ಗ್ರಾಮದಿಂದ ನಾವು ಇವತ್ತೊಂದು ಪ್ರತಿಭಟನೆಯನ್ನು ಹಿಂಪಡೆದಿದ್ದೇವೆ. ಅದಕ್ಕಾಗಿ ತುಂಬ ಧನ್ಯವಾದಗಳನ್ನು ಹೇಳ್ತೇನೆ.
ಈಗ ನೀರಿನ ಸಮಸ್ಯೆ ಇದ್ದದ್ದು ಕಂಡು ಬಂದಿರ್ತದೆ. ಈ ಒಂದು ವಾರದೊಳಗೆ ಹ್ಮ್ ಯಾವುದೇ ಸಮಸ್ಯೆ ಇರಲಿ,
ನೀರಿಂದ ಒಂದೇ ಇಲ್ಲ ಸರ್, ಬೇರೆ
ನಿನ್ನ ಮಾತಾಡ್ಬೇಡ.
ಜಿ ಪಿ ಎಸ್ ಸಮಸ್ಯೆ ಆಗಿರಬಹುದು ಅಥವಾ ಕುಡಿಯುವ ನೀರಿಂದ ಆಗಿರಬಹುದು ಅಥವಾ ಯಾವುದೇ ವಿಷಯ ಆಗಲಿ, ಸಾರ್ವಜನಿಕರಿಗೆ
ಬಂದ್ರೆ ಸಾರ್ವಜನಿಕರಿಗೆ ಹೆಂಗ್ ಮಾತಾಡೋದು?
ಬಾಯ್ತಾಗ ಹೇಳ್ರಿ, ಲಂಚದ ಸಮಸ್ಯೆ ಅಂತ ಹೇಳ್ರಿ.
ಸಾರ್ವ ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ನಾವು ಪಿ ಡಿ ಒರವರಿಗೆ ಸ್ಟ್ರಿಕ್ಟ್ ಆಗಿ ಹೇಳ್ತಾ ಇದ್ದೀವಿ. ಒಂದು ವಾರದಾಗ ಏನೇ ಸಮಸ್ಯೆ ಇದ್ರೂ ಬಗೆಹರಿಸಲಕ್ಕ ನಾವು ಅವ್ರಿಗೆ ನಾವು ಆದೇಶ ಮಾಡ್ತೀವಿ.
ಬಂದ್ರು ಪಂಚಾಯತಿ ಬಂದ್ರೆ ರೆಸ್ಪೆಕ್ಟ್ ಕೊಡೋದು ಕಲಿ ಅಂತ ಹೇಳ್ರಿ.
ಸರ್, ಈಗ ಅನೇಕ ಆರೋಪಗಳು ಮಾಡ್ಯಾರಲ್ರಿ ಸರ್, ಈಗ ಲಂಚ ಪಡೀತಿದ್ದಾರೆ, ಅದು ಪಡೀತಿದ್ದಾರೆ ಅಂತೇಳಿ ಊ- ಗ್ರಾಮಸ್ಥರೆಲ್ಲ ಸೇರ್ಕೊಂಡು
ಅನ್ಕೊಂಡು.
ಈಗ ಅವರು
ಕೆಲವೊಂದು ಆರೋಪಗಳು ಮಾಡಿದ್ದಾರೆ. ಮತ್ತು ಅವರ ವಿರುದ್ಧ ನೀವು ಯಾವ ಥರ ಕ್ರಮ ಕೈಗೊಳ್ತೀರ ಅಂತಕ್ಕಂಥದ್ದು ಒಂದು ಮೇ-
ಈಗ ಇವತ್ತಿನಿಂದ ಯಾರು ಇದು ಮಾಡಿದ್ರೆ ಅವ್ರಿಗೆ ನೋಟಿಸ್ ಕೊಡಿಸ್ತೀವಿ. ಇವತ್ತಿನಿಂದ ಸ್ವತಃ ಪಿ ಡಿ ಒದವರೇ ಹೇಳ್ತಾ ಇದ್ದಾರೆ, ಯಾವುದಕ್ಕೆ ಯಾವುದೇ ಕಾರಣಕ್ಕೂ ದುಡ್ಡು ಕೊಡ್ತಕ್ಕಂಥ ಅವಶ್ಯಕತೆ ಇಲ್ಲ.
ಇಲ್ಲ ಸರ್, ಕೈ ಚಾಚಿ ಲಂಚ ಪಡೆಯುವುದು ಅಂತಕ್ಕಂಥದ್ದು ಒಂದು ತಪ್ಪು ವಿಷಯ ಅದಲ್ಲ ಸರ್.
ಇಲ್ಲ ಇಲ್ಲ ಅಂಥವೇನಿಲ್ಲ. ಈಗ ಈಗಲಿಂದಲೂ ಅವರಿಗೆ ಸ್ಟ್ರಿಕ್ಟ್ ಆಗಿ ಹೇಳಿವಿ, ಯಾವುದು ಯಾವುದೇ ಅಂತ ಅಂತ ವ್ಯವಹಾರ ಮಾಡ್ಲಕ್ಕ ನಾವು ಆಸ್ಪದ ಕೊಡೋದಿಲ್ಲ. ಇನ್ನು ಮುಂದೆ ಏನಿದ್ರು ಪಿ ಡಿ ಅವರು ಎಲ್ಲ ಮೇಲ್ವಿಚಾರಣೆ ಮಾಡಿ ಅಂತ ಸಮಸ್ಯೆಯನ್ನು ಬಗೆಹರಿಸಲು ಒಂದು ವಾರ ಒಂದು ವಾರದ ಒಳಗೆ ನಿಮ್ಮೆಲ್ಲ ಸಮಸ್ಯೆಗಳಿಗೆ ಬಗೆಹರಿಸ್ತೀವಿ ಅಂತೇಳಿ ನಾವು ಈ ಸಂದರ್ಭದಲ್ಲಿ ಹೇಳುತ್ತೇವೆ.
ಸರ್, ತಾವೇನಂತೀರಿ ಸರ್?
ಎಲ್ಲರಿಗೂ ಎಲ್ಲರಿಗೂ ನಮಸ್ಕಾರ. ರಂಜೋಳ ಗ್ರಾಮದ ಸಮಸ್ತ ಗ್ರಾಮಸ್ಥರೇ, ಇನ್ನೂ ಒಂದು ವಾರದಲ್ಲಿ ಈ ಮುಂದಿನ ಶುಕ್ರವಾರವರೆಗೂ ಕುಡಿಯುವ ನೀರಿನ ಸದ್ಯ ಸಮಸ್ಯೆ ಬಗ್ಗೆ ಏ, ಯಾವ್ಯಾವ ಗಲ್ಲಿಗಳಲ್ಲಿ ಏನೇನು ಸಮಸ್ಯೆ ಅದು ಸಮಸ್ಯೆ ಬಗೆಹರಿಸ್ತೀವಿ. ಹಾಗೆ ಕೆಲವೊಂದು ಸಾರ್ವಜನಿಕರು ದೂರ ಆಗಿರುವಂಥ ಮನೆಗಳ ಜಿ ಪಿ ಎಸ್ ಆಗಲಿ, ಯಾವುದೇ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ನಾನು ಖುದ್ದು ಈ- ಈ ಇವತ್ತು ಎಲ್ಲರ ಎದುರು ಹೇಳ್ತಾ ಇದ್ದೀನಿ. ಮತ್ತೆ ನಾನು ನಾಳೆ ಮನೆ ಮನೆ ಹೋಗಿ ಎಲ್ಲ ಹೌಸಿಂಗ್ ಮನೆಗಳಿಗೆ ಕೂಡ ಹೇಳ್ತೀನಿ, ಯಾವುದೂ ಜಿ ಪಿ ಎಸ್ ಸಿಗೆ ಒಂದು ರೂಪಾಯಿ ಕೊಡಬೇಡ್ರಿ. ಯಾ ಹಾಂ ಡ ಹಾಂ ನಮ್ಮ ಸ- ಸಾರ್ವಜನಿಕರ ಇದ್ರ ಮೇಲೆ ಒಂದ್ಸಲ ಮೈಕ್ ಅಥವಾ ಡಂಗುರು ಹೊಡಿಸಿ, ಹಾಗಾದ್ರೆ ಏನಾದರೂ ಅವ್ರು ಕೇಳ್ತಾ ಇದ್ರಂದ್ರೆ ನನ್ನನ್ನು ಸಂಪರ್ಕಿಸಿ.
ಡಂಗ್ರು ಒರ್ಸಕ್ಕಂಥ ವ್ಯವಸ್ಥೆ ಆಗ್ಬೇಕದು.
ಯಾವುದೇ ಒಂದು ಮನೆಗಳು.